ಎಲ್ರಿಗೂ Shree Adishakti Agri Information ಸ್ವಾಗತ ಸುಸ್ವಾಗತ. ಸೊ ಇವತ್ತು ಏನಂತಂದ್ರೆ ನಾವು ಡಿಪ್ಲೊಮೊ ಲ್ಯಾಟ್ರಲ್ ಎಂಟ್ರಿ 2024-25ನೇ ಸಾಲಿನ, ಸೊ ಇಲ್ಲಿ ನೀವು ನೋಡ್ತಿರ್ಬೋದು 2024-25ನೇ ಸಾಲಿಂದು ನಾವು ಈಗಾಗಲೇ ಅದ್ರದ್ದೊಂದು ಅಪ್ಲಿಕೇಶನ್ ಬಿಟ್ಟಿದ್ದಾರೆ. ಸೊ ಈ ಆಗಸ್ಟ್ 30ನೇ ತಾರೀಕು ಕೊನೆ ದಿನಾಂಕ ಅಂತ ಹೇಳಿ ಒಂದು ಸೀಟ್ ಮೆಟ್ರಿಕ್ಸ್ ಇಂದ ವಿಡಿಯೋ ಮಾಡಿ ಬಿಟ್ಟಿದ್ವಿ. ಸೊ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅದನ್ನ ನಾನು ಈ ಒಂದು ವಿಡಿಯೋನ ಕೊನೆಗೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಕೊಟ್ಟಿರ್ತೇನೆ, ನಮ್ಮ ಡಿಸ್ಕ್ರಿಪ್ಷನ್ ಕೆಳಗಡೆ ಇದರ ಲಿಂಕ್ನ, ಆ ವಿಡಿಯೋನ. ಸೊ ಇವಾಗ ಈ ವಿಡಿಯೋ ಮಾಡ್ತಾ ಇರುವಂತಹ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ಈಗ ನೀವು ನೋಡತಿರ್ಬೋದು ಸೀಟ್ ಮೆಟ್ರಿಕ್ಸ್ ನಾನು ಅಪ್ಲೋಡ್ ಮಾಡಿದ ಟೈಮ್ನಾಗ ಧಾರವಾಡದ ಮತ್ತು ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಇದು ಬಾಗಲಕೋಟೆ. ಸೊ diplomahorti ಅವ್ರ ಸ್ಟೂಡೆಂಟ್ಸ್ಗಳಿಗೆ ಮತ್ತೆ diplomaagri ಸ್ಟೂಡೆಂಟ್ಸಿಗೆ ನಮ್ಮ ಧಾರವಾಡ ಯೂನಿವರ್ಸಿಟಿ ಸೀಟ್ ಮೆಟ್ರಿಕ್ಸ್ ಅಂದ್ರೆ ಹೈದರಾಬಾದ್ ಕರ್ನಾಟಕದವ್ರಿಗೆ, ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ ಎಷ್ಟು ಸೀಟ್ ಅದಾವ, ಸ್ಪೆಷಲ್ ಕ್ಯಾಟಗರಿದವ್ರಿಗೆ ಎಷ್ಟು ಸೀಟ್ ಅದಾವ, ಜನರಲ್ ಸೀಟ್ ಎಷ್ಟು ಅದಾವ. ಸೊ ಅಂದ್ರ ಈ ಸೀಟಿನ ಮೆಟ್ರಿಕ್ಸ್ ಇನ್ನ ಬಿಟ್ಟಿರ್ಲಿಲ್ಲ UAS Dharwad. So ಅದ 13ನೇ ತಾರೀಕು ಅಂತಂದ್ರ ಇವತ್ತೆಷ್ಟು 24 ತಾರೀಕು. ಸೊ 13ನೇ ತಾರೀಕು ಅವ್ರು ಇದನ್ನ ರಿಲೀಸ್ ಮಾಡಿದ್ದಾರೆ. ಸೊ ಅದ್ರದ್ದು ಒಂದು ವಿಡಿಯೋ ತಿಳ್ಸಾಕಂತ ಹೇಳಿ ನಾ ಇವತ್ತ ಈ ವಿಡಿಯೋ ಮಾಡಕತ್ತೀನಿ. ಸೊ ಎಲ್ರು ವಿಡಿಯೋ ಸ್ಕಿಪ್ ಮಾಡದಿರೋ ತರ ಕೊನೆವರೆಗೂ ನೋಡ್ರಿ. ನಿಮ್ಗೆ ಈ ಒಂದು ವಿಡಿಯೋ ಒಳಗ ಧಾರವಾಡ ಯೂನಿವರ್ಸಿಟಿದ ಸೀಟ್ ಮೆಟ್ರಿಕ್ಸ್ ನಾನು ತೋರಿಸ್ತೇನೆ ನಿಮ್ಗೆ. ಇದ್ರಾಗ ಅಂದ್ರೆ ನಮ್ ಧಾರವಾಡ ಯೂನಿವರ್ಸಿಟಿ ಒಳಗ ಎಷ್ಟು ಸೀಟ್ ಅದಾವು, ಕಂಪ್ಲೀಟ್ ಆಗಿ ಆ ಸೀಟ್ ಹೆಂಗ್ ಹಂಚಿಕೆ ಆಗಿತ್ತು, ಇದ್ರದ್ ಬಗ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಅದ್ರ ಜೊತೆ ಜೊತೆಗೆ ನನ್ನ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ, ಸೊ ಇದ್ರದ್ದು ಆದಂತಹ ಒಂದು ಇದು ಮಾಡ್ತೀನಿ. ಈಗ ಅದ್ರದ್ದು ವಿಡಿಯೋ ನಿಮ್ಗೆ ನಾನು ತೋರಿಸ್ತೇನೆ ಅಂತ. ಓಕೆ, ಇಲ್ಲವರು ನೋಟಿಫಿಕೇಶನ್ ಬಿಟ್ಟಾರ. ಈ ಒಂದು ನೋಟಿಫಿಕೇಶನ್ ಅದ KFOU ಈ ಒಂದು ಲಿಂಕ್ ಒಳಗ, ಈ 2024-25ರ ಲಿಂಕ್ ಒಳಗ ಬಿಟ್ಟಾರ ಅದನ್ನ. ಓಕೆ ಓಕೆ ರೈಟ್. ಈಗ ಸೀಟ್ ಮೆಟ್ರಿಕ್ಸ್ ನೀವು ಇಲ್ಲಿ ನೋಡತ್ತಿರ್ಬೇಕ, ನೀವು ನೋಡತ್ತಿರ್ಬೋದು ಇಲ್ಲಿ ಸೀಟ್ ಮೆಟ್ರಿಕ್ಸ್ ಏನೈತ್ಲ. ಸೊ ಇದೊಂದು ಅಡ್ಮಿಷನ್ ಅಂಡರ್ ಗ್ರಾಜುಯೇಟ್ ನಮ್ದು BSc ಅಗ್ರಿಗನ ಐತೆ. ಇದು ಫಾರೆಸ್ಟ್ರಿ, ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಎಲ್ಲದಕ್ಕೂ ಸಂಬಂಧಪಡ್ತೈತಿ. ಇದಕ್ಕೆ ಸಂಬಂಧಪಟ್ಟಿದ್ದು ಎದಕ್ಕಪ್ಪ ಅಂತಂದ್ರೆ ಈಗ ಪ್ರೆಸೆಂಟ್ ಈಗ ಇದೀಗ University of Agricultural Science Dharwad. Okay, ಈ ಒಂದು ಯೂನಿವರ್ಸಿಟಿ ಇದ್ರದ್ದು ಒಂದೀಗ ಸೀಟ್ ಮೆಟ್ರಿಕ್ಸ್ ಬಿಟ್ಟಾರ. ಫಸ್ಟ್ನೇದಾಗಿ ನೋಡೋದಂತಂದ್ರೆ ಟೋಟಲ್ ಇದು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸ್ ಧಾರವಾಡನ ಬಿಟ್ಟಿರೋದು. ಸೊ ಎಲ್ಲರಿಗೂ ಗೊತ್ತಿರೋ ಹಂಗ ಈ ಒಂದು ಧಾರವಾಡ ಯೂನಿವರ್ಸಿಟಿ ಇದ್ರೊಳಗ ಟೋಟಲ್ ಸೀಟ್ ಎಷ್ಟಿದಾವ ಅಂತಂದ್ರೆ 21 ಸೀಟ್ ಅದಾವ. ಎಷ್ಟು? 21 ಸೀಟ್ ಅದಾವ. ಅದ್ರೊಳಗ ಹೈದರಾಬಾದ್ ಕರ್ನಾಟಕಕ್ಕ 1 ಸೀಟ್, ಇನ್ನು ಉಳಿದಿದ್ದ 20 ಸೀಟ್ ನಾನ್ HK ಅಂತಂದ್ರ ನಾನ್ ಹೈದರಾಬಾದ್ ಕರ್ನಾಟಕ. ಈಗ ಹೈದರಾಬಾದ್ ಕರ್ನಾಟಕ ಅಂದ್ರೆ ನಿಮ್ಗೆ ಗೊತ್ತಿರೋ ಹಂಗ ಅದ್ರೊಳಗ ಕೊಪ್ಪಳ ಬರ್ತೈತಿ, ಸೊ ಬಳ್ಳಾರಿ, ಬೀದರ್, ಈ ಒಂದು ಡಿಸ್ಟಿಕ್ಗಳು ಹೈದರಾಬಾದ್ ಕರ್ನಾಟಕದ ಒಂದು ರಿಸರ್ವೇಶನ್, ಕಲಬುರ್ಗಿ, ಈ ಒಂದಿಷ್ಟು ಡಿಸ್ಟಿಕ್ಗಳು ಅದ್ರ ರಿಸರ್ವೇಶನ್ ಪಡ್ಕೋತಾವ. ಸೊ ಅದು ಆ ಒಂದು ಜಿಲ್ಲೆ ಒಳಗೆ ಇರುವಂತ ವಿದ್ಯಾರ್ಥಿಗಳು ಅದು ಇದರ ಒಂದು ಬೆನಿಫಿಟ್ ನ ಅವ್ರು ತಗೋಬಹುದು. ಸೊ ಅದಕ್ಕ ನಮ್ಮ ಯೂನಿವರ್ಸಿಟಿ ಅಂಡರ್, ಅಂದ್ರೆ ಧಾರವಾಡ ಯೂನಿವರ್ಸಿಟಿ ಅಂಡರ್ ಒಂದೇ ಸೀಟ್ ಇರೋದು. ಸೊ ನೀವು ನೋಡ್ಬೋದು, ಹೈದರಾಬಾದ್ ಕರ್ನಾಟಕಕ್ಕೆ ಎಷ್ಟು ಸೀಟ್ ಅದಾವ ಅಂದ್ರೆ ಒಂದೇ ಸೀಟ್ ಐತಿ. ಇನ್ನು ಉಳಿದಿದ್ದು ಎಲ್ಲ ನಾನ್ HK, ಅಂದ್ರೆ ಎಂಟೈರ್ ಕರ್ನಾಟಕ ತುಂಬಾ. ಇದನ್ನ ಹೈದರಾಬಾದ್ ಕರ್ನಾಟಕದವ್ರು ತಗೊಳಕ್ ಬರಂಗಿಲ್ಲ. ಓಕೆ, ಅದನ್ನ ಕರೆಕ್ಟ್ ಆಗಿ ತಿಳ್ಕೊಡ್ರಿ. ಇನ್ನ ಇಲ್ಲಿ ಕಾಲೇಜ್ ಆಫ್ ಅಗ್ರಿಕಲ್ಚರ್ ಧಾರವಾಡದಾಗ, ಅಂದ್ರ ಮೇನ್ ಕ್ಯಾಂಪಸ್ದಾಗ ಧಾರವಾಡಕ್ಕ BSc Honours Agriculture UG lateral entry 9 seat ಅದಾವ, ಅಂದ್ರೆ ನಮ್ಮ ಧಾರವಾಡ ಮೇನ್ ಕ್ಯಾಂಪಸ್ಸಿಗೆ. ನೆಕ್ಸ್ಟ್ ಬಿಜಾಪುರ್ ಕ್ಯಾಂಪಸ್ಸಿಗೆ, ಬಿಜಾಪುರ್ ಕ್ಯಾಂಪಸ್ಸಿಗೆ ಅಗ್ರಿ 5 ಸೀಟ್ ಅದಾವ. ಎಷ್ಟು? 5 ಸೀಟ್ ಅದಾವ. ನೆಕ್ಸ್ಟ್ ಹನುಮನಟ್ಟಿ ಕ್ಯಾಂಪಸ್ಸಿಗೆ 5 ಅದಾವ. ನೀವು ಇಲ್ಲಿ ನೋಡತ್ತಿರ್ಬೋದು. ಇನ್ನ ಫಾರೆಸ್ಟ್ರಿ, ಡಿಪ್ಲೊಮಾ ಫಾರೆಸ್ಟ್ರಿ ಮಾಡಿ ಈಗ ಫಾರೆಸ್ಟ್ರಿ BSc forestry ಮಾಡ್ಲಿಕ್ಕೆ ಬರ್ತಿರೋರ್ಗೆ 2 ಸೀಟ್ ಅದಾವ ಇಲ್ಲಿ. ಟೋಟಲ್ ನಮ್ಮ ಯೂನಿವರ್ಸಿಟಿ ಅಂಡರ್ 21 ಸೀಟ್ ಅದಾವ ಈ ಧಾರವಾಡ ಯೂನಿವರ್ಸಿಟಿ ಅಂಡರ್. ಸೊ ಅದ್ರೊಳಗ okay, person belonging to HK region, Hyderabad Karnataka region ಸಂಬಂಧಪಟ್ಟಂಗ ಒಂದು ಸೀಟ್ ಐತಿ. ಅದು ನಿಮ್ಗೆ ನಾ ಹೇಳಿದೆ, ನಮ್ ಯೂನಿವರ್ಸಿಟಿ ಅಂಡರ್ ಒಂದ್ ಸೀಟ್ ಐತಿ. ಇನ್ನು ಸ್ಪೆಷಲ್ ಕ್ಯಾಟಗರಿ ಕೋಟಾ, ಅದು ಸ್ಪೆಷಲ್ ಕ್ಯಾಟಗರಿ 14%, ಅದು ಹೈದರಾಬಾದ್ ಕರ್ನಾಟಕಕ್ಕೆ ಇತ್ತ. ಬಟ್ ಇಲ್ಲಿ ಯಾವುದೇ ತರದ ಸ್ಪೆಷಲ್ ಕ್ಯಾಟಗರಿ ಕೋಟಾ ಹೈದರಾಬಾದ್ ಕರ್ನಾಟಕದವ್ರಿಗೆ ಯಾವುದೇ ತರದ್ ಕೊಟ್ಟಿಲ್ಲ ಅವರು. ಇನ್ನ ಬ್ಯಾಲೆನ್ಸ್ ಒಂದು ಸೀಟ್ ಉಳಿತ. ಒಂದು ಹೈದರಾಬಾದ್ ಕರ್ನಾಟಕ ಹೋತಂದ್ರ ಮೇನ್ ಕ್ಯಾಂಪಸ್ ಒಳಗ 8 ಸೀಟ್ ಉಳಿದು. ಆಮೇಲೆ ಇನ್ನ ವಿಜಯಪುರ ಕ್ಯಾಂಪಸ್ ಮತ್ತ ಹನುಮನಟ್ಟಿ ಕ್ಯಾಂಪಸ್ದಾಗ ಯಾವ್ದೇ ತರದಂತದ್ ಕೊಟ್ಟಿಲ್ಲ ಅವ್ರ ಸ್ಪೆಷಲ್ ಇದು HK seat. So ಅಲ್ಲೆಲ್ಲ ರಿಮೈನಿಂಗ್ 5 ಸೀಟ್ 5 ಸೀಟ್ ಉಳಿತಾವ. ಧಾರವಾಡ ಕ್ಯಾಂಪಸ್ದಾಗ 8 + 1 ಅಂದ್ರೆ 8 ಸೀಟ್ ನಾನ್ HK, 1 seat Hyderabad Karnataka. So ಅದು ಟೋಟಲ್ 20 ಸೀಟ್ ಅದು. ಓಕೆ, ಇನ್ನು ಸ್ಪೆಷಲ್ ಕ್ಯಾಟಗರಿ ಕೋಟಾ, ಅದು ಒಂದೊಂದು ಸ್ಪೆಷಲ್ ಕ್ಯಾಟಗರಿ ಕೋಟಾ ಏನೈತಲ್ಲ ಅದು 15%ನಾಗ ಒಂದು ಧಾರವಾಡ ಕ್ಯಾಂಪಸ್ದಾಗ ಒಂದು ಸ್ಪೆಷಲ್ ಕ್ಯಾಟಗರಿ ಕೋಟಾ ಐತಿ, ಮತ್ತೊಂದು ಬಿಜಾಪುರ, ಒಂದು ಹನುಮನಟ್ಟಿ. ಟೋಟಲ್ 3 ಸೀಟ್ ಸ್ಪೆಷಲ್ ಕ್ಯಾಟಗರಿ ಕೋಟಾ ಬರ್ತಾವ. ಓಕೆ, ಮೂರ್ ಸೀಟ್ ಸ್ಪೆಷಲ್ ಕ್ಯಾಟಗರಿ ಕೋಟಾನಾಗ ಬಂದ್ರೆ ಇದೆಲ್ಲ ಓಕೆ ರೈಟ್. ಈಗ ಸೀಟ್ ನೋಡೋಣಂತೆ. ಹೆಂಗಂದ್ರೆ ಈಗ ಒಂದೇದ ಕಾಲೇಜ್ ಆಫ್ ಅಗ್ರಿಕಲ್ಚರ್ ಧಾರವಾಡದಾಗ ಜನರಲ್ ಸೀಟ್ ಒಂದೈತಿ. ಈಗ ಇಲ್ಲಿ ನೋಡತ್ತಿರ್ಬೋದು ನೀವು, ಜನರಲ್ ಸೀಟ್ ಒಂದೈತಿ. ನೆಕ್ಸ್ಟ್ SC ST, ಇದು ಹೈದರಾಬಾದ್ ಕರ್ನಾಟಕ, ಇದನ್ನ ಕರೆಕ್ಟ್ ಆಗಿ ತಿಳ್ಕೊರಿ. ಇದು ಹೈದರಾಬಾದ್ ಕರ್ನಾಟಕ ಇರೋದನ್ನ ಒಂದ ಸೀಟ್. ಓಕೆ, ಈಗ ಇದು ಗೆರಿ ಬಿಡ್ರಿ, ಇದನ್ನ ಇದು ಗೆರಿ ಈ ಕಡೆದ ಏನೈತ್ಲ ಇದು ಟೋಟಲ್ ಇದು ಹೈದರಾಬಾದ್ ಸೀಟ್ಗಳು ಇವೆಲ್ಲ. ಸೊ ಇರೋದನ್ನ ಒಂದ್ ಸೀಟ್ ಐತಿ, ಟೋಟಲ್ ಒಂದ್ ಸೀಟ್ ಇಲ್ಲಿ ನೋಡ್ಬೋದ. ಅದೇ ಇರೋದು ಒಂದು ಜನರಲ್ ಮೆರಿಟ್. ಇಲ್ಲಿ ಯಾವ್ದೇ ತರದಿಂದ ಕ್ಯಾಟಗರಿ ಇಲ್ಲ. ನೀವು ಜನರಲ್ ಅಂತಂದ್ರೆ ನೀವು ಎಷ್ಟು ಮಾರ್ಕ್ಸ್ ತಗೋತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿ ನಿಮ್ಗೆ ಒಂದ್ ಸೀಟ್ ಇರ್ತೈತಿ. ಅದು HK Kota apply ಆಕೈತಿ ನಿಮ್ಗೆ. ಓಕೆ, ಅದು ಒಂದ್ ಸೀಟ್. ಇನ್ನು ಉಳಿದಿದ್ದ ಏನ 21 ಸೀಟ್ ಒಳಗೆ ಒಂದ್ ಮುಗೀತಂದ್ರೆ 20 seat Dharwad university under. Wait, ನಿಮ್ಮನ್ನ ನಾನು ತೋರಿಸ್ತೀನಿ.
ಓಕೆ, 3 ಸೀಟು ಜನರಲ್ ಮೆರಿಟ್ ಅದಾವ. ಒಂದು ಸೀಟು ಜನರಲ್ ಮೆರಿಟ್, ಅದ್ರಾಗ ರೂರಲ್ GM, ಅದ್ರಾಗ rural general merit rural. So ಇದು ನಾನ್ HK. Okay, ಇದು ನಾನ್ HK 17 seat ಹಂಚಿಕೆ ಮಾಡ್ತಾರ ಅವ್ರು. ನಾನ್ HK 17 seat ಒಳಗ ಜನರಲ್ ಮೆರಿಟ್ ನಾನು ಹೇಳಾಕತ್ತಿದ್ದ ಧಾರವಾಡ ಕ್ಯಾಂಪಸ್ ಮೇನ್ ಕ್ಯಾಂಪಸ್ದಾಗ 3 ಸೀಟು GM general merit ಐತಿ, ಒಂದು ಸೀಟು ಜನರಲ್ ಮೆರಿಟ್ ರೂರಲ್, ಒಂದು ಸೀಟು SC ಐತಿ, ಮತ್ತೊಂದು ಸೀಟು ST. Category 1ಗೆ ಧಾರವಾಡ ಕ್ಯಾಂಪಸ್ದಾಗ ಇಲ್ಲ, 2A ಒಂದು ಸೀಟ್ ಐತಿ. ನೆಕ್ಸ್ಟ್ 2B 3A ಇಲ್ಲ, 3B ಒಂದು ಸೀಟ್ ಐತಿ. ಟೋಟಲ್ 8 ಸೀಟ್ ಅದು. ಓಕೆ, 8 ಸೀಟ್ ಅಂದ್ರೆ ಟೋಟಲ್ ಗ್ರ್ಯಾಂಡ್ ಟೋಟಲ್ 9. ಅಂದ್ರೆ HK ನಾನ್ HK ಎಲ್ಲ ಸೇರಿ ನಮ್ಮ ಯೂನಿವರ್ಸಿಟಿ ಮೇನ್ ಕ್ಯಾಂಪಸ್ ಒಳಗ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ಮೇನ್ ಕ್ಯಾಂಪಸ್ ಒಳಗ 9 ಸೀಟ್ ಅದಾವ. ಸೊ ಒಂದ್ ಸೀಟು 3B, ಒಂದ್ ಸೀಟು 2A, ಮತ್ತೊಂದು SC, ಒಂದು ST, ಒಂದು ಜನರಲ್ ಮೆರಿಟ್ ರೂರಲ್, ಒಂದು ಜನರಲ್ ಮೆರಿಟ್, ಒಂದು ಜನರಲ್ ಮೆರಿಟ್, ಒಂದು ಹೈದರಾಬಾದ್ ಕರ್ನಾಟಕ, ಎಲ್ಲ ಸೇರಿ 9 ಸೀಟ್ ಅದಾವ. ಇನ್ನು ನೆಕ್ಸ್ಟ್ ವಿಜಯಪುರ ಬಂತಂದ್ರ ವಿಜಯಪುರದಾಗ ನಾನ್ HKಗೆ ಸೀಟ್ ಇಲ್ಲ. ವಿಜಯಪುರದಾಗ HKಗೆ ಸೀಟ್ ಇಲ್ಲ. ನಾನ್ HKನಾಗ ಜನರಲ್ ಮೆರಿಟಿಗೆ ಒಂದ್ ಸೀಟ್ ಐತಿ, 2 ಸೀಟ್ ಅದಾವ GMಗ. ಸೊ ಜನರಲ್ ಮೆರಿಟ್ ಒಂದು SC ಐತಿ, STಗೆ ಇಲ್ಲ ಇಲ್ಲಿ. ಮತ್ತೊಂದು ಕ್ಯಾಟಗರಿ 1 ಬಿಜಾಪುರದಾಗ ಐತಿ, ಕ್ಯಾಟಗರಿ 1 2A ಒಂದ್ ಐತಿ. ನಂತರ ಟೋಟಲ್ 5 ಸೀಟ್ ಇಲ್ಲಿ. ಓಕೆ, ಗ್ರ್ಯಾಂಡ್ ಟೋಟಲ್ 5 ಸೀಟ್. ಕ್ಯಾಟಗರಿ 1 ಬಿಜಾಪುರದಾಗ ಬರ್ತೈತಿ, ಮೇನ್ ಕ್ಯಾಂಪಸ್ದಾಗ ಬರಂಗಿಲ್ಲ. ಇಲ್ಲಿ ಜನರಲ್ ಮೆರಿಟಿಗೆ ಒಂದ್ 2 ಸೀಟ್ ಇದಾವ. ಸೊ SC ಒಂದ್ ಸೀಟ್ ಐತಿ, category 1 seat. Next 2A 1 seat, ಆಮೇಲೆ 3B ಇಲ್ಲ, ಟೋಟಲ್ 5 ಸೀಟ್. ನೆಕ್ಸ್ಟ್ ಹನುಮನಟ್ಟಿ, ನಾ ಹನುಮನಟ್ಟಿ ಕ್ಯಾಂಪಸ್ದಾಗ ಎಷ್ಟು ಬರ್ತೈತಿ? ಹನುಮನಟ್ಟಿ ಕ್ಯಾಂಪಸ್ದಾಗನು ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಗಳಿಗೆ ಯಾವುದೇ ತರದ ರಿಸರ್ವೇಶನ್ ಇಲ್ಲ. ಇನ್ನು ನಾನ್ HK ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ ಜನರಲ್ ಸೀಟ್ 2 ಬರ್ತಾವು, ಮತ್ತು SC 1 seat ಐತಿ, 2A 1 seat. Next 2B 1 seat ಐತಿ ಇಲ್ಲಿ ಹನುಮನಟ್ಟಿ ಕ್ಯಾಂಪಸ್ ಒಳಗೆ. ಎಲ್ಲ ಸೇರಿ 5 ಸೀಟ್, ಟೋಟಲ್ 5 ಸೀಟ್ ಅದು. Okay, next college of forestry Sirsi ಒಳಗ ಹೈದರಾಬಾದ್ ಸ್ಟೂಡೆಂಟ್ಗಳಿಗೂ ಯಾವುದೇ ತರದಂತಹ ಸೀಟ್ ಇಲ್ಲ. ಇಲ್ಲಿ ಒಂದು ಜನರಲ್ ಸೀಟ್ ಬರ್ತೈತಿ ಅವ್ರಿಗೆ, ಫಾರೆಸ್ಟ್ರಿದವ್ರಿಗೆ, ಒಂದು 3A ಬರ್ತೈತಿ. ನೆಕ್ಸ್ಟ್ ಟೋಟಲ್ 2 ಸೇರಿ ಗ್ರ್ಯಾಂಡ್ ಟೋಟಲ್ 2 ಸೀಟ್, 21 ಸೀಟ್ ಕಂಪ್ಲೀಟ್ ಅದು ಧಾರವಾಡ ಕ್ಯಾಂಪಸ್ ಇಂದು. ಓಕೆ, ಹೈದರಾಬಾದ್ ಕರ್ನಾಟಕ ನಾನ್ ಹೈದರಾಬಾದ್ ಕರ್ನಾಟಕದ ಎಲ್ಲ ಸೇರಿ 21 ಸೀಟು. ನಾನು ಯಾವ್ದ್ಯಾವ್ದು ಎಲ್ಲೆಲ್ಲಿದಾವ ಅಂತ ಹೇಳಿದೆ. ಇದು ಕ್ಯಾಟಗರಿ ವೈಸ್. ಓಕೆ, ನಾನು ಈಗ ಇದನ್ನೇನು ಹೇಳಿದ್ನಲ್ಲ, ಇದು region wise category wise seats ಇವ, ಅಂದ್ರೆ ನಿಮ್ ಕ್ಯಾಸ್ಟ್ ಮೇಲೆ. ಓಕೆ, ಈಗ ಸ್ಪೆಷಲ್ ಕ್ಯಾಟಗರಿ ಕೋಟಾ ಬರ್ತೈತಿ ನಮ್ ಧಾರವಾಡ ಯೂನಿವರ್ಸಿಟಿ ಅಂಡರ್. ಈಗ ಮ್ಯಾಲ ಹೇಳಿದ್ದು ನಾವೇನದಾವಲ್ಲ ಎಲ್ಲ ಸ್ಪೆಷಲ್ ಕ್ಯಾಟಗರಿ ಕೋಟಾ ಅಲ್ಲ, ಅವು ಕ್ಯಾಟಗರಿ ಮೇಲೆ. ಈಗ ನಾನು ಹೇಳ್ತಿರೋದು special category quota. So special category ಕೋಟಾದೊಳಗ main ಕ್ಯಾಂಪಸ್ದೊಳಗ ಹೈದರಾಬಾದ್ ಕರ್ನಾಟಕಕ್ಕೆ ಈ ಸ್ಪೆಷಲ್ ಕ್ಯಾಟಗರಿ ಒಳಗೆ ನೀವು ತಿಳ್ಕೊಂಡ್ಬಿಟ್ರೆ ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಗಳಿಗೂ ಯಾವ್ದೇ ತರದ ಇದಂತ ಇಲ್ಲ. ಇಲ್ಲಿ ಸ್ಪೆಷಲ್ ಕ್ಯಾಟಗರಿ ಕೊಟ್ಟ ಅಪ್ಲೈ ಆಗೋದು ನಾನ್ HK ಸ್ಟೂಡೆಂಟ್ಗಳಿಗೂ. ಓಕೆ, ನಾನ್ HK ಸ್ಟೂಡೆಂಟ್ಗಳಿಗೆ ಅದು ಯಾವ್ದಂತಂದ್ರೆ 2 ಸೀಟ್ ಅದಾವ ನಾನ್ HK ಸೀಟ್ನು. ಅವು 2 ಸೀಟ್ ಅದಾವ, ಟೋಟಲ್ 3 ಸೀಟ್ ಬರ್ತಾವ. ಒಂದೇನೈತಿ PH seat ಐತಿ ಒಂದು. ಓಕೆ, ಒಂದು PH seat ಐತಿ, ಒಂದು ಡಿಫೆನ್ಸ್ DEF ಒಂದು ಡಿಫೆನ್ಸ್ ಸೀಟ್ ಐತಿ. ಅದು PH seat ಧಾರವಾಡಕ್ಕೆ ಐತಿ, ಡಿಫೆನ್ಸ್ ಸೀಟು ಬಿಜಾಪುರಕ್ಕೆ ಐತಿ, ಡಿಫೆನ್ಸ್ ಸೀಟು ಬಿಜಾಪುರಕ್ಕೆ ಐತಿ. ನೆಕ್ಸ್ಟ್ ಎಕ್ಸ್ ಸರ್ವಿಸ್ ಮ್ಯಾನ್ ಹತ್ತಿ ಕ್ಯಾಂಪಸ್ಸಿಗೆ ಐತಿ. ಸೊ PH Kota Dharwad main ಕ್ಯಾಂಪಸ್ಸಿಗೆ ಐತಿ. ನೆಕ್ಸ್ಟ್ ವಿಜಯಪುರ ಕ್ಯಾಂಪಸ್ನಾಗ ಯಾವ್ದೈತಿ ಡಿಫೆನ್ಸ್, ಅಂದ್ರೆ ಪ್ರೆಸೆಂಟ್ ಯಾರಾದ್ರೂ ಮನ್ಯಾಗ ನಿಮ್ ತಂದೆ ಅಥವಾ ತಾಯಿ ಡಿಫೆನ್ಸ್ ಒಳಗೆ ಇರ್ಬೇಕು. Next ex service man, ex service man ಅಂದ್ರೆ ಆಲ್ರೆಡಿ ರಿಟೈರ್ಡ್ ಆಗಿದ್ದವ್ರು, ex service man army mans ಇರ್ತಾರಲ್ಲ, ಸೊ ಅವ್ರದ್ದು ಯಾರಾದ್ರೂ ಮಕ್ಕಳಿದ್ರೆ ಅವ್ರಿಗೆ ಈ ಕೋಟ ಅಪ್ಲೈ ಆಕೈತಿ. ಈ 3 ಕೋಟ ಧಾರವಾಡ ಮೇನ್ ಕ್ಯಾಂಪಸ್ ಒಳಗ ಅಪ್ಲೈ ಆಕೈತಿ ನಿಮ್ಗೆ. ಓಕೆ, ಅದು ಟೋಟಲ್ ರಿಸರ್ವೇಶನ್ 3 ಸೀಟ್ ಅದಾವ, ಸ್ಪೆಷಲ್ ಕ್ಯಾಟಗರಿ ಕೋಟ 3 ಸೀಟ್ ಅದಾವ. ಸೊ ಇದು ರಿಜಿಸ್ಟರ್ ಕಡೆ ಅಂತ ಇದು ಬಂತು. ಓಕೆ, ಇಷ್ಟು ಧಾರವಾಡ ಕ್ಯಾಂಪಸ್ ಇದು ಇಷ್ಟ ಆತ್ ನೋಡ್ರಿ, ಇದು ಇಷ್ಟ ಐತಿ ಧಾರವಾಡ ಕ್ಯಾಂಪಸ್ ಇಂದು 3 ಕ್ಯಾಟಗರಿನಾಗ. ಇದು ಟೋಟಲ್ ಸೀಟ್ ಅಂತ ಹೇಳಿದೆ. ಇದು ರೀಜನ್ ವೈಸ್ ಅಂದ್ರೆ ನಿಮ್ಮ category wise. Next special category quota 3 seat ಅದಾವು, ಎಲ್ಲ ಸೇರಿ 21 ಸೀಟು. ಇಲ್ಲಿ ಮೇಲೆ 21 seat plus 3 23 seats available ಇದಾವ ನಮ್ಮ ಧಾರವಾಡ ಕ್ಯಾಂಪಸ್ದಾಗ. ಸೊ ಇದನ್ನ ನೋಡ್ಕೊಂಡು ನೀವು ಎಲ್ಲಿ ಅಪ್ಲೈ ಮಾಡಬೇಕು ಅದನ್ನ ನೋಡಿ. ಇನ್ನು next seat matrix for admission under ಇದು ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸ್, diplomahorticulture. ಇದು ಬಾಗಲಕೋಟೆ ಯೂನಿವರ್ಸಿಟಿ ಏನಿದೆ ಅಲ್ಲ, ಸೊ ಬಾಗಲಕೋಟೆ ಯೂನಿವರ್ಸಿಟಿ ಬಿಟ್ಟಿರುವಂತದ್ದು ಇದು ಹಾರ್ಟಿಕಲ್ಚರ್ ಸೈನ್ಸ್ ಬಾಗಲಕೋಟೆ ಯೂನಿವರ್ಸಿಟಿ. ಇಲ್ಲಿ ಅವರು 29 ಸೀಟುಗಳು ಲ್ಯಾಟ್ರಲ್ ಎಂಟ್ರಿಗೆ 5% ಅಲ್ಲಿ 29 ಸೀಟು ಇದಾವ ಅವ್ರಿಗೆ. ಟೋಟಲ್ ಜನರಲ್ ಚಾನಲ್ ಅಲ್ಲಿ 22 ಸೀಟು. ಇದು ಯಾವ ತರ ಬಿಟ್ಟಿದ್ದಾರೆ ಅಂತಂದ್ರೆ ಇವರು intake capacity for lateral entry graduation degree program for the academic year 24-25. Okay, total 29 seat ಇದಾವ. ಎಲ್ಲೆಲ್ಲಿ ಅಂತಂದ್ರೆ ಇದು ಅರಬಾವಿ ಕಾಲೇಜ್ನಲ್ಲಿ 3 ಸೀಟು ಲ್ಯಾಟ್ರಲ್ ಎಂಟ್ರಿ ಥ್ರೂ ಬರೋದ್ರಲ್ಲಿ. ಇದು BSc in horticulture, ಎಲ್ಲ BSc in horticulture ಇವು. ಸೊ ನೀವೆಲ್ಲ ಏನ್ ನೋಡ್ತಿದ್ರಲ್ಲ ಇವೆಲ್ಲ BSc in horticulture. So ಇವು ಇಷ್ಟು ಸೀಟ್ಗಳು ಇದಾವ ಅಲ್ಲಿ, ಇಷ್ಟು ಸೀಟ್ಗಳು ಇದಾವ ಅಂತ ಅವ್ರು ಹೇಳಿದಾರೆ ಅಲ್ಲಿ. ಟೋಟಲ್ 29 ಸೀಟು. ಸೊ ಇದು 70% and 8% seats for HDK HKD. Okay, Hyderabad Karnataka ಅಂದ್ರೆ ಹೈದರಾಬಾದ್ ಕರ್ನಾಟಕ ಚಾನಲ್ಗೆ ಅವರು ಒಂದಿಷ್ಟು ಸೀಟ್ಗಳನ್ನ ರಿಸರ್ವೇಶನ್ ಇಟ್ಟಿದ್ದಾರೆ ಇಲ್ಲಿ. 3 3 ಸೀಟು ಟೋಟಲ್ ಇಷ್ಟು 7 ಸೀಟ್ನ ಇಟ್ಟಿದ್ದಾರೆ. ಸೊ ಇನ್ನ ಜನರಲ್ ಸೀಟಲ್ಲಿ 22 ಸೀಟು. ಸೊ ಇಷ್ಟು ಸೀಟುಗಳು ಹಾರ್ಟಿಕಲ್ಚರ್ ಸ್ಟೂಡೆಂಟ್ಸ್ಗಳಿಗೆ ಅಂತ ಹೇಳಿ ಅವ್ರು ಇಟ್ಟಿದ್ದಾರೆ. ಸೊ ಲ್ಯಾಟ್ರಲ್ ಎಂಟ್ರಿ ಥ್ರೂ ಬರೋರಿಗೆ, ಆಮೇಲೆ ಜನರಲ್ ಚಲನ್ ಅಲ್ಲಿ 22, ನಂತರ ಇದು ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಗಳಲ್ಲಿ. ಅರಬಾವಿಯಲ್ಲಿ 3 ಸೀಟು ಲ್ಯಾಟರಲ್ ಎಂಟ್ರಿ ಮತ್ತೆ 3 ಸೀಟು ಜನರಲ್ ಐತಿ. ನೆಕ್ಸ್ಟ್ ಬಾಗಲಕೋಟ್ ಮೇನ್ ಏನು ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಬಾಗಲಕೋಟಲ್ಲಿ 4 ಸೀಟು ಲ್ಯಾಟರಲ್ ಎಂಟ್ರಿ ಥ್ರೂ ಇದ್ರೆ 4 ಸೀಟು ಜನರಲ್ ಚಾನಲ್ ಮೂಲಕ ಇದೆ. ಇನ್ನ ಬೆಂಗಳೂರಿನಲ್ಲಿ 3 seat lateral entry, 3 seat general channel. Next Bidar horticulture ಕಾಲೇಜ್ನಲ್ಲಿ 4 ಸೀಟು ಲ್ಯಾಟರಲ್ ಎಂಟ್ರಿ, 3 ಸೀಟು ಅವರಿಗೆ ಹೈದರಾಬಾದ್ ಕರ್ನಾಟಕದವ್ರಿಗೆ ಇಟ್ಟಿದ್ದಾರೆ, 1 ಸೀಟನ್ನ ಜನರಲ್ ಇಟ್ಟಿದ್ದಾರೆ. ಇನ್ನ ಕೋಲಾರದಲ್ಲಿ 3 ಸೀಟು ಅವ್ರದ್ದು ಲ್ಯಾಟರಲ್ ಎಂಟ್ರಿ, 3 ಸೀಟು ಜನರಲ್ ಚಾನಲ್ ಇಟ್ಟಿದ್ದಾರೆ. ಇನ್ನ ಇದು ಮುನಿರಾಬಾದ್ನಲ್ಲಿ 4 ಸೀಟು ಲ್ಯಾಟರಲ್ ಎಂಟ್ರಿ, 3 ಸೀಟು ಹೈದರಾಬಾದ್ ಕರ್ನಾಟಕ, 1 ಸೀಟು ಜನರಲ್. ಸೊ ಎಲ್ಲೆಲ್ಲಿ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಹೆಚ್ಚಿಗೆ ಇಟ್ಟಿದ್ದಾರೆ ಅವರು. ಸೊ ಈಗ ಬೀದರ್, ಮುನಿರಾಬಾದ್, ನೆಕ್ಸ್ಟ್ ಮೈಸೂರಿನಲ್ಲಿ 4 ಸೀಟು ಲ್ಯಾಟರಲ್ ಎಂಟ್ರಿ ಮೂಲಕ 4 ಸೀಟು ಅವರು ಜನರಲ್ ಇಟ್ಕೊಂಡಿದ್ದಾರೆ. ನೆಕ್ಸ್ಟ್ ಕಾಲೇಜ್ ಆಫ್ ಹಾರ್ಟಿಕಲ್ಚರ್ ಸಿರ್ಸಿಯನಲ್ಲಿ 4 ಸೀಟು ಲ್ಯಾಟರಲ್ ಎಂಟ್ರಿ, 1 ಸೀಟು ಹೈದರಾಬಾದ್ ಕರ್ನಾಟಕ, 3 ಸೀಟು ಜನರಲ್. ಸೊ ಎಲ್ಲ ಸೇರಿ ಗ್ರ್ಯಾಂಡ್ ಟೋಟಲ್ ಇಲ್ಲಿ ಲ್ಯಾಟರಲ್ ಎಂಟ್ರಿ 29 ಸೀಟ್ಗಳನ್ನ, ಹೈದರಾಬಾದ್ ಕರ್ನಾಟಕ 7 ಸೀಟ್ಗಳನ್ನ, 22 ಸೀಟ್ಗಳನ್ನ ಜನರಲ್ ಚಾನಲ್ ಮೂಲಕ ಅವರು ಅಡ್ಮಿಷನ್ ತಗೋತಾರೆ. ಸೊ ಇದು ಇಲ್ಲಿ ನೋಟ್ ಕೊಟ್ಟಿದ್ದಾರೆ ಒಂದು 70% reservation in Hyderabad Karnataka region institutions. So Hyderabad ಕರ್ನಾಟಕದ ಇನ್ಸ್ಟಿಟ್ಯೂಷನ್ಸ್ ಯಾವ್ಯಾವು? ಬೀದರ್, ಈ ಮುನಿರಾಬಾದ್, ಇವೇನಿದಾವಲ್ಲ ಹೈದರಾಬಾದ್ ಇನ್ಸ್ಟಿಟ್ಯೂಷನ್ಸ್, ಅಲ್ಲಿ ಶೇಕಡ 70ರಷ್ಟು ಅವರು ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಸ್ ಗಳಿಗೆ ರಿಸರ್ವೇಶನ್ ಕೊಡ್ತೇನೆ ಅಂತ ಹೇಳಿದಾರೆ. ಓಕೆ, ಅದೇ ಅಲ್ಲಿ ಹೇಳಿದೆ ನಿಮ್ಗೆ ಅದೇ ತರ. ಸೊ ಇದು ಅವರ ಒಂದು ಸೀಟ್ ಮೆಟ್ರಿಕ್ಸ್. ಓಕೆ, ಅರ್ಬಾವಿನಲ್ಲಿ ನಂಬರ್ ಆಫ್ ಸೀಟ್ಸ್ 3 ಇದಾವ. ಅರಭಾವಿ ಒಳಗ ನಂಬರ್ ಆಫ್ ಸೀಟ್ಸ್ 3 ಸೀಟ್ ಅದಾವ. ಸೊ ಜನರಲ್ ಮೆರಿಟಿಗೆ ಒಂದ್ ಐತಿ. ಜನರಲ್ ಮೆರಿಟ್ ಜಿ ಅಂತ ಒಂದು rural general merit Kannada. So Kannada ಇದ್ದವ್ರಿಗೆ, ರೂರಲ್ ಇದ್ದವ್ರಿಗೆ ಮತ್ತು ಇದು ಒಂದ್ ಜನರಲ್ ಮೆರಿಟ್ 1 ಪ್ಲಸ್ ಟೋಟಲ್ ಎಲ್ಲ ಸೇರಿ 8 ಸೀಟ್ ಇದಾವೆ ಇವರಿಗೆ. ಎಲ್ಲಿ? ಅರ್ಬಾವಿಯಲ್ಲಿ. ಓಕೆ, ಟೋಟಲ್ ಸಾರಿ ಅಲ್ಲ, ಅರಭಾವಿ ಅಂತಲ್ಲ, ಈ ಟೋಟಲ್ ಜನರಲ್ ಮೆರಿಟ್ ಜಿ ಅಲ್ಲಿ 8 ಸೀಟ್ ಇದಾವ. ಜನರಲ್ ಮೆರಿಟ್ ರೂರಲ್ ಅಲ್ಲಿ ಒಂದೇ ಸೀಟ್ ಇದೆ, ಅದು ಎಲ್ಲಿ? ಮೈಸೂರಿನಲ್ಲಿ. ಇನ್ನು ಜನರಲ್ ಮೆರಿಟ್ ಕನ್ನಡ ಮೀಡಿಯಮು ಅದು 1 ಸೀಟು ಬಾಗಲಕೋಟ್ನಲ್ಲಿದೆ. ಸೊ ಅದೆಲ್ಲ ಸೇರಿ 1. ಇವು ಟೋಟಲ್ ಏನಿದಾವಲ್ಲ ಜನರಲ್ ಮೆರಿಟ್ 44% ತುಂಬ್ಕೋತಿದ್ದಾರೆ. ಸೊ 10 ಸೀಟ್ ಅವು ಜನರಲ್ ಮೆರಿಟ್ ಅಲ್ಲಿ 10 ಸೀಟ್ ತಗೋತಾರೆ. ಸೊ 22 ನಂಬರ್ ಆಫ್ ಸೀಟ್ಸ್ ಇರೋದು 22. ಓಕೆ, ನಮ್ದು ಲ್ಯಾಟರಲ್ ಎಂಟ್ರಿ ಮೂಲಕ ಇರೋದು 22 ಸೀಟು. ಅದರಲ್ಲಿ 10 ಸೀಟ್ ಅವರು ಜನರಲ್ ಮೆರಿಟ್ ತುಂಬ್ಕೋತಾರೆ. SC ಸೀಟ್ನ ಅವರು 17% ಅಂದ್ರೆ 4 ಸೀಟು. 22ರಲ್ಲಿ 10 ಸೀಟು ಜನರಲ್ ಮೆರಿಟು, 4 ಸೀಟು SCದವರಿಗೆ, 2 ಸೀಟು STದವ್ರಿಗೆ ಕೆಟಗರಿ 1ದವ್ರಿಗೆ 1 ಸೀಟು, ಇಲ್ಲಿ ಕೆಟಗರಿ 1ದವ್ರಿಗೆ 1 ಸೀಟು, 2A 15% ಅವ್ರಿಗೆ 4 ಸೀಟನ್ನು ತುಂಬ್ಕೋತಾರೆ ಅವರು. ಇನ್ನು 2Bಗೆ 4%, ಸೊ ಅದು ಇಲ್ಲಿ ಯಾವುದೇ ಥರದ ಒಂದು ಸೀಟ್ ತುಂಬಿಕೊಂಡಿಲ್ಲ ಅವರು. ಇನ್ನು 3Aಗೆ 3Aನು ಯಾವುದೋ ಸೀಟ್ ತುಂಬಿಕೊಂಡಿಲ್ಲ. ನೆಕ್ಸ್ಟ್ 3Bಗೆ ಒಂದು ಸೀಟ್ನ ತುಂಬಿಕೊಂಡಿದ್ದಾರೆ. ಸೊ ಅದು ಒಂದು ಸೀಟ್ ಇರೋದು ಅದು ಎಲ್ಲಿ ಅಂತಂದ್ರೆ ಅರ್ಭಾವಿಯಲ್ಲಿ ಒಂದು ಸೀಟ್ ಇದೆ, ಅದು 3B general. Okay, ಇಷ್ಟು ಇದು ಅವ್ರ ಸೀಟ್ ಮೆಟ್ರಿಕ್ಸು. ಜನರಲ್ ಮೆರಿಟ್ನ actual allotment of seats according to the reservation. So reservation according ಅವರು ಸೀಟ್ನ ಅಲಾಟ್ ಮಾಡ್ತಾರಂತೆ. ಓಕೆ, ಆ ಥರದ ಇಲ್ಲಿ ಕೊಟ್ಟಿದ್ದಾರೆ ಇನ್ಫಾರ್ಮೇಷನ್ ಅವರು. ನೆಕ್ಸ್ಟು ಇಂಟೇಕ್ ಆಫ್ ಹೈದರಾಬಾದ್ ಕರ್ನಾಟಕ ಕೋಟಾದಲ್ಲಿ 7 ಸೀಟ್ನ ಕೊಟ್ಟಿದ್ದಾರೆ ಅವರು. ಓಕೆ, ಅಲ್ಲಿ ನಾನ್ HK ಅದು 22 ಸೀಟು, ಇದು ಹೈದರಾಬಾದ್ ಕರ್ನಾಟಕ ಸೀಟ್ನಲ್ಲಿ 2. ಅದರಲ್ಲಿ 7 ಸೀಟ್ನಲ್ಲಿ ಅವರು 3 ಸೀಟನ್ನು, ಅದು ಎಲ್ಲ ಸೇರಿ ಎಲ್ಲ ಅರಬಾವಿ ಎಲ್ಲ ಕಾಲೇಜ್ನಲ್ಲಿ 3 ಸೀಟನ್ನು ಅವರು ಜನರಲ್ ಮೆರಿಟ್ನಾಗ ಇಡ್ತಿದ್ದಾರೆ. ಸೊ ಅದರಲ್ಲಿ ಒಂದು ಸೀಟು ಎಲ್ಲಿದೆ ಅಂದರೆ ಬೀದರ್ನಲ್ಲಿದೆ, ಹೈದರಾಬಾದ್ ಕರ್ನಾಟಕದಲ್ಲಿ. ಮತ್ತೊಂದು ಸೀಟು ಮುನಿರಾಬಾದ್ನಲ್ಲಿ, ಮತ್ತೊಂದು ಸಿರ್ಸಿ ಒಳಗೆ. ಸೊ 3 ಸೀಟು ಜನರಲ್ ಮೆರಿಟ್ದವರಿಗೆ. SCದವರಿಗೆ ಒಂದೇ ಸೀಟ್ ಇದೆ, ಅದು ಇರೋದು ಎಲ್ಲಿ ಅಂತಂದ್ರೆ ಬೀದರ್ನಲ್ಲಿ. ಈಗ ನೀವು ನೋಡ್ಬೋದು, ಇದು ಬೀದರ್ನಲ್ಲಿ ಒಂದು ಸೀಟ್ ಇದೆ ಅವರಿಗೆ, ಒಂದು ಸೀಟ್ ಇದೆ. ಇನ್ನು STದವರಿಗೆ ಸೀಟ್ ಇಲ್ಲ. ಸೊ ST ಮತ್ತೆ ಜನರಲ್ ಕ್ಯಾಟಗರಿ 1ದವ್ರಿಗೂ ಸೀಟ್ ಇಲ್ಲ. 2Aದವರಿಗೆ ಒಂದು ಸೀಟ್ನ ಕೊಟ್ಟಿದ್ದಾರೆ ಅವರು. ಎಲ್ಲಿ ಅಂದ್ರೆ ಮುನಿರಾಬಾದ್ನಲ್ಲಿ ಒಂದು ಸೀಟ್ನ ಅವರು ಕೊಟ್ಟಿದ್ದಾರೆ. ನೆಕ್ಸ್ಟ್ 2Bದವ್ರಿಗೂ ಒಂದು ಸೀಟನ್ನು ಅಲಾಟ್ ಮಾಡಿದ್ದಾರೆ. ಅದು ಎಲ್ಲಿ ಅಂತಂದ್ರೆ ಇಲ್ಲಿ ನೀವು ನೋಡ್ತಿರ್ಬೋದು, ಅದು ಯಾವ ಕ್ಯಾಂಪಸ್ ಅಂತ, ಬೀದರ್ ಕ್ಯಾಂಪಸ್ದಲ್ಲಿ. ಓಕೆ, ಬೀದರ್ ಕ್ಯಾಂಪಸ್ದಲ್ಲಿ ಒಂದು ಸೀಟ್ನ ಕೊಟ್ಟಿದ್ದಾರೆ 2Bದವ್ರಿಗೆ. ಇನ್ನು 3A ಕೆಟಗರಿದವರು ನಿಮಗೆ ಒಂದು ಸೀಟನ್ನು ಅಲಾಟ್ ಮಾಡಿದ್ದಾರೆ ಅವರು. ಎಲ್ಲಿ ಅಂತಂದ್ರೆ ಮುನಿರಾಬಾದ್ನಲ್ಲಿ, ನಾನ್ ಹೈದರಾಬಾದ್ ಅಂದ್ರೆ ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಸ್ ಇದು. ಓಕೆ, ಇನ್ನು 3Aದವ್ರಿಗೂ ಒಂದು ಸೀಟನ್ನು ಕೊಟ್ಟಿದ್ದಾರೆ. ಅದು ಎಲ್ಲಿ ಅಂತಂದ್ರೆ ಅದು ಸೇಮ್ ಮುನಿರಾಬಾದ್ನಲ್ಲಿ 3Aದವ್ರಿಗೂ ಒಂದು ಸೀಟ್ ಕೊಟ್ಟಿದ್ದಾರೆ. ಓಕೆ, ಇದಿಷ್ಟು ಅವರು ಸೀಟ್ ಮೆಟ್ರಿಕ್ಸ್ ಕೊಟ್ಟಿರೋದು. ನೆಕ್ಸ್ಟು 3Bದವ್ರಿಗಂತೂ ಸೀಟ್ ಕೊಟ್ಟಿಲ್ಲ ಅವರು ಹೈದರಾಬಾದ್ ಕರ್ನಾಟಕದಲ್ಲಿ. ಓಕೆ, ಇಷ್ಟು ಅವರು ಬಿಟ್ಟಿರುವಂತಹ ಸೀಟ್ ಮೆಟ್ರಿಕ್ಸ್. ಸೊ ಇದು ಮತ್ತೆ distribution of lateral entry seats under special category quota. Special category quota ಅದು ಫಸ್ಟು ನಾನ್ ಹೈದರಾಬಾದ್ ಕರ್ನಾಟಕ ಆಯಿತು, ಆಮೇಲೆ ಹೈದರಾಬಾದ್ ಕರ್ನಾಟಕ 7 ಸೀಟು ಅದೆಲ್ಲ ಹೇಳಿದೆ. ಇನ್ನು ಇದು ಸ್ಪೆಷಲ್ ಕ್ಯಾಟಗರಿ ಕೋಟಾದವ್ರಿಗೆ. ಸೊ ಸ್ಪೆಷಲ್ ಕ್ಯಾಟಗರಿ PHದವ್ರಿಗೆ ಒಂದು ಸೀಟನ್ನು ಕೊಟ್ಟಿದ್ದಾರೆ ಅರ್ಭಾವಿಯಲ್ಲಿ. ನಂತರ ಮತ್ತೊಂದು ಸೀಟನ್ನ ಡಿಫೆನ್ಸಿಗೆ ಒಂದು ಸೀಟ್ನ ಕೊಟ್ಟಿದ್ದಾರೆ. ಸೊ ಅದು ಎಲ್ಲಿ ಬೆಂಗಳೂರು ಯೂನಿವರ್ಸಿಟಿಯಲ್ಲಿ, ಬೆಂಗಳೂರು ಕಾಲೇಜ್ನಲ್ಲಿ ಒಂದು ಡಿಫೆನ್ಸಿಗೆ ಒಂದು ಸೀಟ್ ಕೊಟ್ಟಿದ್ದಾರೆ. ನೆಕ್ಸ್ಟು ಮತ್ತೊಂದು ಸೀಟನ್ನ ಸ್ಪೋರ್ಟ್ಸಿಗೆ ಅಂತ ಒಂದು ಕೊಟ್ಟಿದ್ದಾರೆ. ಸೊ ಸ್ಪೋರ್ಟ್ಸ್ ಕೋಟಾ ಸಂಬಂಧಪಟ್ಟಂಗೆ ನೀವು ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಏನಾದರೂ ಹೋಗಿದ್ರೆ ಸೊ ನಿಮ್ಗೆ ಅದು ಅಪ್ಲೈ ಆಗ್ತದೆ. ಸೊ ಕಂಪ್ಲೀಟ್ ಆಗಿ ಅವರು 3 ಸೀಟ್ನ ಕೊಟ್ಟಿದ್ದಾರೆ. Special category quota college of agriculture seat matrix of farms general ಚಾನಲ್ನಲ್ಲಿ ಸ್ಪೆಷಲ್ ಕ್ಯಾಟಗರಿ ಕೋಟಾ ಅವರು 3 ಸೀಟ್ನ ಕೊಟ್ಟಿದ್ದಾರೆ. ಒಂದು ಸೀಟು PHಗೆ, ಅದು ಮೇನ್ ಇದು ಅರ್ಬಾವಿಯಲ್ಲಿ, ಮತ್ತೊಂದು ಸೀಟು ಡಿಫೆನ್ಸ್ಗೆ ಅದು ಬೆಂಗಳೂರಿನಲ್ಲಿ, ಮತ್ತೊಂದು ಸೀಟು ಸ್ಪೋರ್ಟ್ಸ್ಗೆ ಅದು ಮುನಿರಾಬಾದ್ನಲ್ಲಿ ಕೊಟ್ಟಿದ್ದಾರೆ ಅವರು 3 ಸೀಟು.
ಇದು ಹೈದರಾಬಾದ್ ಕರ್ನಾಟಕದವ್ರಿಗೆ ಸ್ಪೆಷಲ್ ಕ್ಯಾಟಗರಿ ಕೋಟಾದ್ದು ಅಪ್ಲೈ ಆಗ್ತದೆ ಅಥವಾ? ಹಾ, ಓಕೆ, ಸ್ಪೆಷಲ್ ಕ್ಯಾಟಗರಿ ಕೋಟಾ ಹೈದರಾಬಾದ್. ಇದು ಮೇಲ್ ತೋರಿಸಿದ್ದು ನಾನ್ ಹೈದರಾಬಾದ್ ಕರ್ನಾಟಕ. ಈಗ ಕೆಳಗಡೆ ಇರೋದು ಹೈದರಾಬಾದ್ ಕರ್ನಾಟಕದವರಿಗೆ ಒಂದು ಸೀಟನ್ನ ಕೊಟ್ಟಿದ್ದಾರೆ ಅವರು. ಅದು ಎಲ್ಲಿ? ಬೀದರ್ನಲ್ಲಿ. ಸೊ ಅದು ಎದಕ್ಕೆ? PHಗೆ. ಓಕೆ, PHಗೆ ಎರಡು ಸೀಟ್ ಕೊಟ್ಟಿದ್ದಾರೆ, ಒಂದು ನಾನ್ ಹೈದರಾಬಾದ್, ಒಂದು ಹೈದರಾಬಾದ್. ಹೈದರಾಬಾದ್ ಕರ್ನಾಟಕ ಸ್ಟೂಡೆಂಟ್ಸ್ಗೆ ನಿಮ್ಗೆ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಇರುವಂಥ ಸ್ಟೂಡೆಂಟ್ಸ್ಗೆ ಒಂದು ಬೀದರ್ ಕ್ಯಾಂಪಸ್ ಅಲ್ಲಿ ಒಂದು ಕೋಟಾ ನಿಮಗಿದೆ. ಓಕೆ, 5% ರಿಸರ್ವೇಷನ್. ಇದಿಷ್ಟು ಧಾರವಾಡ ಯೂನಿವರ್ಸಿಟಿ ಹಾಗೂ ನಮ್ಮ ಬಾಗಲಕೋಟೆ ಯೂನಿವರ್ಸಿಟಿ ಇವರು ಬಿಟ್ಟಿರುವಂಥ ಸೀಟ್ ಮೆಟ್ರಿಕ್ಸ್. ಸೊ ಮತ್ತೆ ಬೇರೆ ಕ್ಯಾಂಪಸ್ ಇಂದೂ ಶಿವಮೊಗ್ಗ, ರಾಯಚೂರು, ಮತ್ತೆ ರಾಯಚೂರು ಕ್ಯಾಂಪಸ್ಸು, ಶಿವಮೊಗ್ಗ ಕ್ಯಾಂಪಸ್ ಆಗ್ಬೋದು, ಈ ಬೇರೆ ಕೃಷಿ ವಿಶ್ವವಿದ್ಯಾಲಯಗಳ ಒಂದು ಸೀಟ್ ಮೆಟ್ರಿಕ್ಸ್ನ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಸೊ ಈ ವಿಡಿಯೋ ಎಲ್ಲರಿಗೂ ಇನ್ಫಾರ್ಮೇಶನ್ ಇಷ್ಟ ಆಯಿತು ಅನ್ಕೋತೀನಿ. ಏನಾದರೂ ಡೌಟ್ಸ್ ಇದ್ರೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ನಮ್ಗೆ ತಿಳಿಸ್ಕೊಡಿ. ಸೊ ಏನಾದ್ರು ಡೌಟ್ಸ್ ಇದ್ರೆ ನಾನು ಕ್ಲಿಯರ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ. ಸೊ ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.